ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my another cooking vlog. ನಾನಿವತ್ತು halkova recipe ಮಾಡ್ತಾಯಿದ್ದೆ. ನಾವು ಚಿಕ್ಕ ವಯಸ್ಸಲ್ಲಿ ತಿಂತಾಯಿದ್ವಲ್ಲ ಹಾಲ್ ಕೋವ ಅಂತ, ಈ ಪೆಟ್ಟಿ ಅಂಗಡಿಗಳಲ್ಲಿ ಚಿಲ್ಲರೆ ಅಂಗಡಿಗಳಲ್ಲಿ ಸಿಗ್ತಾಯಿತ್ತಲ್ಲ, ಅದೇ ಹಾಲ್ ಕೋವ ರೆಸಿಪಿನ ಇವತ್ತು ಟ್ರೈ ಮಾಡೋಣ ಅಂತ ಹೇಳಿ ಮಾಡಿದೆ. ತುಂಬಾ ಚೆನ್ನಾಗಿ ಬಂತು. ಆದರೆ ಇದನ್ನು ನಾನು ತುಂಬ ಸಲ ಮಾಡಿದ್ದೀನಿ. ನಾನು ಹೇಳೋ ಮೆಥಡಲ್ಲಿ ನೀವು ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಮೊದಲನೇದಾಗಿ ಸಕ್ಕರೆಯನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಪಾತ್ರೆಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ನಾವು ತಿನ್ನುವಂಥ ಹಾಲ್ಕೋವಾದನ್ನ ಡಾಲ್ಡಾ ಯೂಸ್ ಮಾಡಿ ಮಾಡ್ತಾರೆ. ನಾವು ಸ್ವಲ್ಪ ಹೈಜಿನಿಕ್ಕಾಗಿ ಮಾಡ್ತಾ ಇರೋದ್ರಿಂದ ತುಪ್ಪ ಯೂಸ್ ಮಾಡಿ ಮಾಡಿದ್ದೀನಿ. ತುಪ್ಪ ಮತ್ತು ಗೋಧಿ ಹಿಟ್ಟನ್ನು ಹಾಕಿ ಮಾಡಿದ್ದೀನಿ. ಮೈದಾ ಹಿಟ್ಟು ಹಾಕಿ ಮಾಡಬಹುದು, ಆದರೆ ನಾನು ಸ್ವಲ್ಪ ಹೆಲ್ದಿಯಾಗಿರಲಿ ಅನ್ನೋ ಒಂದು ಕಾರಣದಿಂದ ಮೈದಾ ಹಿಟ್ಟನ್ನ ಕ್ಯಾನ್ಸಲ್ ಮಾಡಿ ಗೋಧಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ತುಪ್ಪ ಮತ್ತು ಗೋಧಿ ಹಿಟ್ಟನ್ನ ಒಂದು 2 ನಿಮಿಷಗಳ ಕಾಲ ಚೆನ್ನಾಗಿ ಹುರ್ಕೋಬೇಕು ಸಣ್ಣ ಉರಿಯಲ್ಲಿ. ದೊಡ್ಡ ಉರಿ ಕೊಡೋಕೆ ಹೋಗ್ಬೇಡಿ, ಆದಷ್ಟು ಸಣ್ಣ ಉರಿಯಲ್ಲೇ ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ನಂತರ ಇದನ್ನು ಪುಡಿ ಮಾಡಿಟ್ಕೊಂಡಿರೋಂಥ ಸಕ್ಕರೆ ಜೊತೆ ಮಿಕ್ಸ್ ಮಾಡಿ ನೋಡಿ. ಎಲ್ಲವನ್ನು ತಣ್ಣಗಾಗಲಿಕ್ಕೆ ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದ ನಂತರ ಇನ್ನೂ ಒಂದು ಸ್ವಲ್ಪ ಏನಾದರೂ sweet ಬೇಕನ್ಸಿದ್ರೆ, ತುಪ್ಪ ಇನ್ನೊಂದು ಸ್ವಲ್ಪ ಹಿಡಿಯುತ್ತೆ ಅನ್ನೋಂಗಿದ್ರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ತಣ್ಣಗಾಗ್ತಾ ಆಗ್ತಾ ಅದು ನಾವು ಬೇಸನ್ ಲಾಡು ಮಾಡುವಾಗ ಯಾವ ರೀತಿ ಅದು ಸಾಫ್ಟ್ ಆಗುತ್ತೆ, ಸಕ್ಕರೆ ಪುಡಿ ಹಾಕಿರೋದ್ರಿಂದ ಅದು ಕೂಡ ಹಾಗೆ ಸಾಫ್ಟ್ ಆಗ್ತಾ ಬರುತ್ತೆ. ಅದರಿಂದ ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಮಿದಿಸ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಕೈಯಿಂದ ಕಲಿಸ್ತಾ ಇರ್ತೀವಿ ಅಷ್ಟು ಅದು ತೇವಾಂಶ ಬಿಟ್ಕೊಂಡು ಚೆನ್ನಾಗಿರುತ್ತೆ. ನಾವು ಫ್ರಿಜ್ಜಲ್ಲಿ ಇಕ್ಕಿ ಸೆಟ್ ಮಾಡಿ ಆ ಮೆಥಡಲ್ಲೆಲ್ಲ ಮಾಡಿದ್ರೆ ನಿಜವಾಗ್ಲೂ ಖಂಡಿತವಾಗ್ಲೂ ಚೆನ್ನಾಗಂತೂ ಬರೋದಿಲ್ಲ. ನಿಧಾನಕ್ಕೆ ನಾವು ಇದನ್ನು ಆದಷ್ಟು ನಿಧಾನಕ್ಕೆ ಟ್ರೈ ಮಾಡಿ. ಹೆಲ್ದಿ ರೆಸಿಪಿ, ಹಾಗೆ ಮಕ್ಕಳಿಗೆ ನಮಗೆ ಎಲ್ಲರಿಗೂ ಕೂಡ ಇಷ್ಟವಾಗುವಂಥ ಒಂದು ರೆಸಿಪಿ ಇದು. ಚೆನ್ನಾಗಿ ಕೈಲಿ ಹೀಗೆ ಕಲಿಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ನಾನು ಯಾವ ರೀತಿ ಕಲಿಸ್ಕೊತಾ ಇದ್ದೀನಿ. ಆ ಥರ ತಣ್ಣಗಾಗಬೇಕು, ಪೂರ್ತಿಯಾಗಿ ತಣ್ಣಗಾಗಬೇಕು. ನಾನು ಸ್ವಲ್ಪ ಸಕ್ಕರೆ ಕಡಿಮೆ ಇತ್ತು, ಅದರಿಂದ ಇನ್ನು ಸ್ವಲ್ಪ ಸಕ್ಕರೆ ಪೌಡರು ಮತ್ತು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಕಲಿಸ್ಕೊಂಡಿದ್ದೀನಿ. ಒಂದೇ ಸತಿ ನಾವು ಒಂದೇ ಸಲ ತುಪ್ಪ ಮತ್ತು ಸಕ್ಕರೆ ಪುಡಿಯೆಲ್ಲ ಹಾಕ್ಬಿಟ್ರೆ ತುಂಬ ತಣ್ಣಗಾಗ್ಬಿಟ್ಟು ಅದು ತೆಳ್ಳಗಾಗ್ತಾ ಇರುತ್ತೆ. ಎಷ್ಟು ತಣ್ಣಗಾಗ್ತಾ ಇರುತ್ತೋ ಅಷ್ಟು ತೆಳ್ಳಗಾಗ್ತಾ ಇರುತ್ತೆ. ಅದರಿಂದ ಈ ರೀತಿ ಒಂದು 5 ನಿಮಿಷಗಳ ಕಾಲ ಆದರೂ ಟೈಮ್ ಸೆಟ್ ಮಾಡ್ಕೊಳ್ಳಿ. 5 ನಿಮಿಷಗಳ ಕಾಲ ಆದರೂ ಈ ಥರ ಕಲಿಸ್ತಾನೆ ಇರಬೇಕು. ನಾನು ಸ್ವಲ್ಪ ಇನ್ನೂ ತುಪ್ಪ ಬೇಕು ಅನ್ನಲ್ಲ, ತುಪ್ಪ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ತಾಯಿದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ವಯೋವೃದ್ಧರಿಂದ ಹಿಡಿದು ಚಿಕ್ಕ ಮಕ್ಕಳು ಎಲ್ಲರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನಿವತ್ತು ಗೋಧಿ ಹಿಟ್ಟಲ್ಲಿ ಮಾಡಿದ್ದೀನಿ, ಹಾಗೆ ತುಪ್ಪ ಕೂಡ ಯೂಸ್ ಮಾಡಿರೋದ್ರಿಂದ ಮನೇಲೇ ಮಾಡಿರೋಂಥ ತುಪ್ಪ ಟೇಸ್ಟು ತುಂಬಾ ಚೆನ್ನಾಗಿತ್ತು. ನೀವು ಕೂಡ ಒಂದ್ಸಲ ಇದೇ ಮೆಥಡಲ್ಲಿ ಟ್ರೈ ಮಾಡಿ. ಏನಿಲ್ಲ, ತುಂಬಾ ಸಿಂಪಲ್, ಒಂದು 10 ನಿಮಿಷದಲ್ಲೆಲ್ಲ ಆಗೋಗ್ಬಿಡುತ್ತೆ. ಗೋಧಿ ಹಿಟ್ಟು ಬೇಡ ಅನ್ನೋರು ಮೈದಾ ಹಿಟ್ಟಲ್ಲಿ ಕೂಡ ಮಾಡಬಹುದು, ಆದರೆ ಸ್ವಲ್ಪ ಹೆಲ್ದಿಯಾಗಿರಲಿ ಅಂತ ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ನೀವು ಬೇಕಾದರೆ ಮೈದಾ ಹಿಟ್ಟಲ್ಲಿ ಕೂಡ ಟ್ರೈ ಮಾಡಿ ನೋಡಬಹುದು. ನೋಡಿ, ಈ ಥರ ನಾನು ಕಲಿಸ್ತಾ ಇದ್ದಂಗೆ ನೋಡಿದ್ರೆ ಎಷ್ಟು ಚೆನ್ನಾಗಾಯಿತು ಅಂತ. ಈ ರೀತಿ ಚೆನ್ನಾಗಿ ಕಲಿಸ್ಕೊಂಡಾದ ನಂತರ 5 ನಿಮಿಷಗಳ ಕಾಲ ಆದರೂ ಕಲಿಸ್ಕೋಬೇಕು ಅಷ್ಟೇ.
ನೋಡ್ತಾ ಇದ್ದೀರಲ್ಲ, ಈ ರೀತಿ ಸೆಟ್ ಮಾಡಿ ಆದ ನಂತರ ನಿಮ್ಗೆ ಯಾವ ಸೈಜ್ ಬೇಕು, ಯಾವ ಶೇಪ್ ಬೇಕು ಆ ರೀತಿ ಕಟ್ ಮಾಡಿ ಇಟ್ಕೊಳ್ಳೋದು ಅಷ್ಟೇ. ಚಿಕ್ಕ ಮಕ್ಕಳಿಗೆ ಮಾಡೋದಾದರೆ ಈ ರೀತಿ ಗೋಧಿ ಹಿಟ್ಟು ಮತ್ತು ತುಪ್ಪ ಯೂಸ್ ಮಾಡಿ ಮಾಡಿ, ಇಲ್ಲಾಂದರೆ ಡಾಲ್ಡಾ ಮತ್ತು ಮೈದಾ ಕೂಡ ಯೂಸ್ ಮಾಡಿ ಮಾಡಬಹುದು. ಎರಡು ಮೆಥಡಲ್ಲೂ ಮಾಡಿ ನಿಮ್ಗೆ ಯಾವ ಮೆಥಡಲ್ಲಿ ಇಷ್ಟ ಆಯಿತು, ಯಾವ್ದು ತುಂಬಾ ರುಚಿಕರವಾಗಿತ್ತು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. ಹೀಗೆ ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪೀಸ್ಗಾಗಿ Jeevitha Shivraj vlogsನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಧನ್ಯವಾದಗಳು.